ಪಕ್ಷದ ಕೇಂದ್ರ ಕಚೇರಿಯಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನ ಏನು ನಾವು ಇವತ್ತು 8ನೇ ತಾರೀಕು ಏನು ಆಚರಣೆ ಮಾಡ್ತಾ ಇದ್ದೀವಿ.
ಏಯ್ ತಳ್ಬೇಡ, ಸುಮ್ಮನಿರಪ್ಪ. ಈಗ ಬಂದ್ಬಿಟ್ಟು ಇದ್ ಮಾಡ್ತಾ ಇದ್ದೀರಾ?
ಪ್ರತಿ ವರ್ಷನೂ ಸಹ ಇಲ್ಲಿ ಆಚರಣೆ ಮಾಡ್ತೀವಿ. ಆದ್ರೆ ಈ ಬಾರಿ ವಿಶೇಷತೆ ಏನು ಅಂತಂದ್ರೆ, NDA ಅಂಗಪಕ್ಷವಾಗಿ ಕುಮಾರಣ್ಣವರು ನರೇಂದ್ರ ಮೋದಿಜಿಯವರ ಸಚಿವ ಸಂಪುಟದಲ್ಲಿ ಉಕ್ಕು ಮತ್ತೆ ಬೃಹತ್ ಕೈಗಾರಿಕಾ ಸಚಿವರಾಗಿರ್ತಕ್ಕಂಥದ್ದು ಒಂದು.
ಮುಖ್ಯಮಂತ್ರಿಗಳು, ಆರ್ಥಿಕ ಸಚಿವರಾಗಿ ಸನ್ಮಾನ್ಯ ಸಿದ್ದರಾಮಣ್ಣವರು ಬಹುಶಃ ಇದು 16ನೇ ಬಡ್ಜೆಟ್ ಅನ್ನ ಏನು ಮಂಡನೆಯನ್ನ ಮಾಡಿದ್ದಾರೆ.
ಎರಡನೇದು, ಇವತ್ತು ಮಹಿಳಾ ದಿನಾಚರಣೆಯಲ್ಲಿ ಪೂಜ್ಯ ದೇವೇಗೌಡರು ಸಾಹೇಬರು ಮತ್ತೆ ಅನಿತಕ್ಕ ಕುಮಾರಣ್ಣರವರು ಮತ್ತೆ ನಮ್ಮ ರಾಜ್ಯ ಯುವ ಘಟಕದ ಅಧ್ಯಕ್ಷರಂತ ನಿಖಿಲ್ ಕುಮಾರಣ್ಣರವರು ಹಾಗೂ ರಾಜ್ಯ ಮಹಿಳಾ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ರಶ್ಮಿ ರಾಮೇಗೌಡರು, ಅದೇ ರೀತಿ ಬೆಂಗಳೂರು ಮಹಾನಗರದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಶೈಲಜಾ ಸಂತೋಷ್ ಜಿ ರಾವ್ರವರು ಅವರ ಒಂದು ನೇತೃತ್ವದಲ್ಲಿ ಇವತ್ತು ಬಹಳ ಅದ್ಧೂರಿಯಾಗಿದೆ.
ಬಡ್ಜೆಟ್ಟಿನ ಗಾತ್ರವನ್ನ ನೋಡಿದಾಗ ಹತ್ತತ್ರ 4,09,000 ಕೋಟಿಯಷ್ಟು ಬಡ್ಜೆಟ್ಟಿನ ಒಂದು ಗಾತ್ರ. ಭಾರತ ದೇಶದಲ್ಲಿ ಬಹಳ ಕಮ್ಮಿ ರಾಜ್ಯಗಳು ದೊಡ್ಡ ಗಾತ್ರದ ಒಂದು ಬಡ್ಜೆಟ್ ಅನ್ನ ಹೊಂದಿರತಕ್ಕಂಥದ್ದು. ಬಹುಶಃ ಅದಕ್ಕೆ ಮೂಲ ಕಾರಣಕರ್ತರು ಕನ್ನಡಿಗರು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಯಾಕೆ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ತೆರಿಗೆ ಮೂಲಕ ಹತ್ತತ್ರ ಇವತ್ತು ನಮ್ಮ ಸ್ಟೇಟ್ ಟ್ಯಾಕ್ಸ್ ಕಲೆಕ್ಷನ್ ಏನಿದೆ ರೆವಿನ್ಯೂ 1,80,000 ಕೋಟಿಯಷ್ಟು ಸ್ಟೇಟ್ನಿಂದ ಒಂದು ಟ್ಯಾಕ್ಸ್ ಕಲೆಕ್ಟ್ ಆಗ್ತದೆ ರೆವಿನ್ಯೂ.
ಅವ್ರಿಗೆ ಸಹಕಾರ ಕೊಟ್ಟಂತ ಎಲ್ಲ ಬೆಂಗಳೂರು ನಗರದ 28 ವಿಧಾನಸಭಾ ಕ್ಷೇತ್ರದ ಮಹಿಳಾ ಅಧ್ಯಕ್ಷರುಗಳು, ಅದೇ ರೀತಿ ಮಹಿಳಾ ಪದಾಧಿಕಾರಿಗಳು, ಬೆಂಗಳೂರು ನಗರದ ಮಹಿಳಾ ಮುಖಂಡರು, ಅದೇ ರೀತಿ ಇಡೀ ರಾಜ್ಯದಾದ್ಯಂತ ಬಂದಿರತಕ್ಕಂಥ ಎಲ್ಲ ಜಿಲ್ಲಾ ಮತ್ತೆ ತಾಲೂಕು ಅಧ್ಯಕ್ಷರುಗಳು ಸಮ್ಮುಖದಲ್ಲಿ ಇವತ್ತು ಪಕ್ಷದ ಕೇಂದ್ರ ಕಚೇರಿಯಲ್ಲಿ ಇವತ್ತು ಏನು ಮಹಿಳಾ ದಿನಾಚರಣೆ ನಾವು ಆಚರಣೆ ಮಾಡಿದಿರಿ.
ಜೊತೆಯಲ್ಲಿ ಮತ್ತೆ ಸೆಂಟರ್ನಿಂದ ಕೂಡ ಕೇಂದ್ರದಿಂದ ಹತ್ತತ್ರ ನಮ್ಮ ರಾಜ್ಯದ ರೆವಿನ್ಯೂ ಕಲೆಕ್ಷನ್ 68,000 ಕೋಟಿಯಷ್ಟು ಟ್ಯಾಕ್ಸ್ ಅನ್ನ ಕಲೆಕ್ಟ್ ಮಾಡ್ತಕ್ಕಂಥದ್ದು.
ಇವತ್ತು ಎಲ್ಲ ಒಂದು ಸ್ಫೂರ್ತಿದಾಯಕ ಏನಪ್ಪಾ ಅಂತಂದ್ರೆ, ಈ ಬಾರಿ ಆವತ್ತಿನ ದಿವಸ ಪೂಜ್ಯ ದೇವೇಗೌಡರು ಸಾಹೇಬರು ಈ ದೇಶದ ಪ್ರಧಾನಮಂತ್ರಿಗಳಾದಂಥ ಸಂದರ್ಭದಲ್ಲಿ ಅವತ್ತೇನು ಮಹಿಳೆಯರಿಗೆ 33% ರಿಸರ್ವೇಶನ್ ಕೊಡ್ಬೇಕು ಅಂತೇಳಿ ಅವತ್ತೇನು ಅವರು ಪ್ರಯತ್ನ ಪಟ್ಟಿದ್ರು.
ಬಹುಶಃ ಯಾವಾಗ್ಲೂ ನಾವು ಮಾತನಾಡ್ಬೇಕಾದ್ರೆ ಹೇಳ್ತಾ ಇರ್ತೀನಿ, ಅತ್ಯಂತ ಸಂಪತ್ಭರಿತವಾದಂಥ ರಾಜ್ಯ, ಸಂಪತ್ಭರಿತವಾದಂಥ ನಾಡು ಅಂತಕ್ಕಂಥದ್ದು. ಹತ್ತತ್ರ 2,58,000 ಕೋಟಿಯಷ್ಟು ಇವತ್ತು ಕನ್ನಡಿಗರು ತೆರಿಗೆ ಮೂಲಕ ತರ್ತಕ್ಕಂಥ ಒಂದು ಹಣ ಈ
ಅವತ್ತು ಅವ್ರ ಪ್ರಯತ್ನಕ್ಕೆ ಎಲ್ಲ ಅವತ್ತೇನು ಅಂಗಪಕ್ಷಗಳಿದ್ವು, ಆ ಯಶಸ್ಸು ಸಿಗ್ಲಿಲ್ಲ. ಆದ್ರೆ ಇವತ್ತು ಅದೇ ಪೂಜ್ಯ ದೇವೇಗೌಡರು ಸಾಹೇಬರ ಆಶಾ ಭಾವನೆ ಏನಿತ್ತು, ಇವತ್ತು ಅವರು ರಾಜ್ಯಸಭೆಯಲ್ಲಿ ಏನಿದ್ದಾರೆ, ಇವತ್ತು ಅವ್ರ ಸಮ್ಮುಖದಲ್ಲಿ ಇವತ್ತು ಏನು 33% ಬಿಲ್ ಪಾಸ್ ಆಗಿರ್ತಕ್ಕಂಥದ್ದು.
4,09,500 ಕೋಟಿಯಷ್ಟು ಇವತ್ತು ಏನಾದ್ರೂ ಬಡ್ಜೆಟ್ ಇಷ್ಟು ಗಾತ್ರಕ್ಕೆ ಬೆಳೆದಿದೆ ಅಂತಕ್ಕಂಥದ್ದಾದ್ರೆ ಅದಕ್ಕೆ ಮೂಲ ಕಾರಣ ಕನ್ನಡಿಗರು. ಆದ್ರೆ ಇವತ್ತು ರೆವಿನ್ಯೂ ಎಕ್ಸ್ಪೆಂಡಿಚರ್ ಅಂತಕ್ಕಂಥದ್ದನ್ನ ನಾವು ತೆಗೆದು ನೋಡಿದಾಗ ಹತ್ತತ್ರ 3,12,000 ಕೋಟಿಯಷ್ಟು ರೆವಿನ್ಯೂ ಎಕ್ಸ್ಪೆಂಡಿಚರ್ ಹೊಟ್ಟೋಗುತ್ತೆ.
ಅಷ್ಟೇ ಅಲ್ಲ, ಇಡೀ ರಾಜ್ಯದಲ್ಲಿ ಏನು ನಮ್ಮ ಪಕ್ಷದಲ್ಲಿ ಏನು ನಮ್ಮ ಪಕ್ಷದ ಸಿಂಬಲ್ಲು ಹೊರೆ ಹೊತ್ತ ಭತ್ತದ ರೈತ ಮಹಿಳೆ ಏನು ಗುರ್ತಿದೆ, ಅದರದ್ದು ಆಶಾದಾಯಕವಾಗಿ ಆ ನಿಟ್ಟಿನಲ್ಲಿ ಏನ್ ಕೆಲಸ ಮಾಡ್ತಾ ಇದ್ದಾರೆ.
4,10,500 crores ಏನಕ್ಕೆ ಹೋಗುತ್ತೆ? ಎಲ್ಲವೂ ಕೂಡ ಇವತ್ತು ಸರ್ಕಾರಿ ನೌಕರರಿಗೆ ಸಂಬಳ ಕೊಡ್ತಕ್ಕಂಥದ್ದಿರ್ಬೋದು, ಸರ್ಕಾರದ ಕಚೇರಿಗಳಿಗೆ ಇವತ್ತು ದುಡ್ಡನ್ನ ಕಟ್ತಕ್ಕಂಥದ್ದಿರ್ಬೋದು.
ಪೂಜ್ಯ ದೇವೇಗೌಡರು ಸಾಹೇಬರು ಮಾತನಾಡ್ಬೇಕಾದ್ರೆ ಹೇಳ್ತಿದ್ರು, ಏನು ಆವತ್ತು ನಮ್ಗೆ ಯಶಸ್ಸು ಸಿಗ್ಲಿಲ್ಲ, ಇಡೀ ದೇಶದಲ್ಲಿ 33% ರಿಸರ್ವೇಶನ್ ಬಿಲ್ ಪಾಸ್ ಮಾಡಕ್ಕಾಗ್ಲಿಲ್ಲ.
ಈ ರೀತಿ ಅನೇಕ ಗೌರ್ಮೆಂಟ್ಗೆ ಇವತ್ತು ಸಾಕಷ್ಟು ಇವತ್ತು ಹಣವನ್ನ ಪಾವತಿ ಮಾಡಬೇಕಾಗಿದೆ.
ಆದ್ರೆ ಇವತ್ತು
ಅದಕ್ಕೆ ಮೆಜಾರಿಟಿ ಹೊಟ್ಟೋಗುತ್ತೆ. ಇನ್ನ ನಮಗೆ ಬಂಡವಾಳ ವೆಚ್ಚ ಅಂತಕ್ಕಂಥದ್ದು ಮಿಕ್ಕಿರ್ತಕ್ಕಂಥದ್ದೇ ಹತ್ತತ್ರ 68,000 ಕೋಟಿ.
ಇವತ್ತು ಏನು ಇವತ್ತು ಎಲ್ಲ ಮಹಿಳೆಯರೇನು ಇವತ್ತಿದ್ರು. ಆದ್ರೆ ಪೂಜ್ಯ ದೇವೇಗೌಡರು ಸಾಹೇಬರು ಒಂದು ಮಾತು ಹೇಳಿದ್ರು, ಅವತ್ತು ಇಡೀ ಪಾರ್ಲಿಮೆಂಟ್ ಅಲ್ಲಿ ಆ ಬಿಲ್ಲು 33% ಪಾಸ್ ಆಗದೆ ಇರ್ಬೋದು, ಆದ್ರೆ ಸ್ಥಳೀಯ ಸಂಸ್ಥೆಗಳಲ್ಲಿ ರಾಜ್ಯದಲ್ಲಿ ಎಲ್ಲ ಕಡೆ ಅದನ್ನ ಇಂಪ್ಲಿಮೆಂಟ್ ಮಾಡಿ 33% ಬಿಲ್ ಅನ್ನ ನಾವು ತಂದು ಅವ್ರಿಗೆ ಅವಕಾಶ ಏನ್ ಮಾಡ್ಕೊಟ್ಟಿದ್ರಿ ಅಂತ ಹೇಳಿದ್ರು.
ಆ 68,000 ಕೋಟಿಯಲ್ಲಿ ಈಗ ಈ ರಾಜ್ಯ ಸರ್ಕಾರ ಅವರ ಪ್ರಣಾಳಿಕೆಯಲ್ಲಿ ಹೇಳ್ದಂತೆ 5 ಗ್ಯಾರಂಟಿಗಳನ್ನ ಸಂಪೂರ್ಣವಾಗಿ ಪ್ರತಿ ತಿಂಗಳು ಕೊಡ್ತೇವೆ ಕಡ್ಡಾಯವಾಗಿ ಅಂತಕ್ಕಂಥ ಮಾತನ್ನ ಕೊಟ್ಟಿದ್ರು. ಆ ಹಿನ್ನೆಲೆಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಜೆಡಿಎಸ್ ಕೂಡ ಧ್ವನಿಯನ್ನ ಎತ್ತಿದ್ದೇವೆ ರಾಜ್ಯದ ಜನತೆ ಪರವಾಗಿ.
ಆವಾಗ ತಾವೆಲ್ಲ ನೋಡ್ತಿದ್ರಿ, ಏನಿವತ್ತು ಪಕ್ಷದ ಈ ಒಂದು ಆವರಣದಲ್ಲಿ ಕುಳಿತಿರ್ತಕ್ಕಂಥ ಎಲ್ಲ ಹೆಣ್ಮಕ್ಳು ಅವರು ಬಹಳ ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮುಖಾಂತರ ಜೈಕಾರ ಹಾಕ್ತಿದ್ರು.
68,000 ಕೋಟಿಯಲ್ಲಿ ಇನ್ನು 52,000 ಕೋಟಿ ಗ್ಯಾರಂಟಿ ಸ್ಕೀಮ್ಸ್ ಕೊಟ್ಟೋಗುತ್ತೆ. ಇನ್ನು ನಮ್ಗೆ ಮಿಕ್ತಕ್ಕಂಥದ್ದೇ 17,000 ಕೋಟಿ.
ಯಾಕೆ ಅಂತಂದ್ರೆ ಈ ಒಂದು ಎರಡು ರಾಷ್ಟ್ರ ಪಕ್ಷಗಳ ಮಧ್ಯೆ ಈ ಒಂದು ಪ್ರಾದೇಶಿಕ ಪಕ್ಷ ಜೆಡಿಎಸ್ ಪಕ್ಷ ಯಾವಾಗ್ಲೂ ಸಹ ಮಹಿಳೆಯರಿಗಿರ್ಬೋದು, ತುಳಿತಕ್ಕೆ ಒಳಗಾದಂಥವ್ರಿಗೆ ಅಧಿಕಾರ ಕೊಡೋದ್ರಲ್ಲಿ ಮುಂಚೂಣಿಯಲ್ಲಿದೆ ಪಕ್ಷ.
ಆ 17,000 ಕೋಟಿಯಲ್ಲಿ ಇಡೀ ರಾಜ್ಯದ ಸಮಗ್ರ ಅಭಿವೃದ್ಧಿ ಕಾಣಬೇಕು, ಶಾಸಕರಿಗೆ ಅನುದಾನವನ್ನ ನೀಡಬೇಕು, ಇವೆಲ್ಲವನ್ನ ನೋಡಿದಾಗ ನಿಜಕ್ಕೂ ಕೂಡ ಇವತ್ತು ಇಂಥ ಸಂಪತ್ಭರಿತವಾದಂಥ ಒಂದು ರಾಜ್ಯ, ಒಂದು ನಾಡು ಕಳೆದ ವರ್ಷದ ಬಡ್ಜೆಟ್ನಲ್ಲಿ 1,05,000 ಕೋಟಿಯಷ್ಟು ಸಾಲ ಆಯಿತು.
ಆದ್ರೆ ದುರ್ದೈವ ಏನಪ್ಪಾ ಅಂತಂದ್ರೆ, ಪಕ್ಷದಲ್ಲಿ ಯಾವಾಗ್ಲೂ ಸಹ ಒಂದು ನಾವು ಕುಮಾರಣ್ಣವರು ಯಾವಾಗ್ಲೂ ಸಹ ಹೇಳ್ತಾರೆ, ಒಂದು ಬಾರಿ ನಮಗೆ ಏನು ಇಂಡಿಪೆಂಡೆಂಟ್ ಆಗಿ ಅಧಿಕಾರ ಕೊಡಿ ಅಂತೇಳಿ, ಒಂದು ಬಾರಿ ನಮಗೆ ಪೂರ್ಣ ಪ್ರಮಾಣದ ಬಹುಮತವನ್ನು ನಮಗೆ ಕೊಟ್ರೆ ಆವತ್ತು ಎಲ್ಲ ರೀತಿಯಲ್ಲೂ ಸಹ ನಾವು ಏನು ಇವತ್ತೊಂದು ದಿವಸ ರಾಜ್ಯದಲ್ಲಿ ಸಾಕಷ್ಟು ಸಮಸ್ಯೆಗಳಿದೆ, ಅದಕ್ಕೆ ಸ್ಪಂದನೆ ಸಿಗುತ್ತೆ.
ಈ ಬಡ್ಜೆಟ್ನಲ್ಲಿ 1,16,000 ಕೋಟಿಯಷ್ಟು ಸಾಲ ಆಯಿತು. ಕೇಂದ್ರದವರು ಸಾಲ ಮಾಡಿಲ್ವೇ? 50 ಲಕ್ಷ ಕೋಟಿ ಬಡ್ಜೆಟ್ ಅಲ್ಲಿ 15 ಲಕ್ಷ ಕೋಟಿಯಷ್ಟು ಸಾಲ ಮಾಡಿದ್ದಾರೆ ಅಂತಕ್ಕಂಥ ಆರೋಪ ನಿನ್ನೆ ಕೆಲವೊಂದಷ್ಟು ಕಾಂಗ್ರೆಸ್ನ ನಾಯಕರು ಮುಖ್ಯಮಂತ್ರಿಗಳ ಆದಿಯಾಗಿ ಮಾಡಿದ್ದಾರೆ. ಹೌದು, ಮಾಡಿದ್ದಾರೆ, ಇಲ್ಲ ಅಂತ ನಾನು ಹೇಳೋದಿಲ್ಲ.
ಆದ್ರೆ ನಾವು ಯಾವಾಗ್ಲೂ ಸಹ ಮಾಡಿರ್ತಕ್ಕಂಥದ್ದು ಕೊಯಿಲೇಷನ್ ಗೌರ್ಮೆಂಟು.
ಆದ್ರೆ ಸಾಲ ಮಾಡಿರ್ತಕ್ಕಂಥ ಕೇಂದ್ರ ಸರ್ಕಾರ ಇವತ್ತು ಸ್ಮಾರ್ಟ್ ಸಿಟೀಸ್ನ ಕ್ರಿಯೇಟ್ ಮಾಡಿದ್ದಾರೆ, ಕ್ರಿಯೇಟ್ ಮಾಡ್ತಕ್ಕಂಥದ್ದಕ್ಕೆ ದುಡ್ಡು ಕೊಟ್ಟಿದ್ದಾರೆ, ಹೈವೇ ಪ್ರಾಜೆಕ್ಟ್ ದುಡ್ಡು ಕೊಟ್ಟಿದ್ದಾರೆ, ಮೆಟ್ರೋ ರೈಲ್ ಪ್ರಾಜೆಕ್ಟ್ಸ್ ದುಡ್ಡು ಕೊಟ್ಟಿದ್ದಾರೆ, ಇರಿಗೇಷನ್ ಪ್ರಾಜೆಕ್ಟ್ಸ್ ದುಡ್ಡು ಕೊಟ್ಟಿದ್ದಾರೆ.
ಹಾಗಾಗಿ ನಮಗೆ ನಾವೇನೆಲ್ಲ ನಾವು ಒಳ್ಳೆಯ ಕೆಲಸ ಮಾಡಬೇಕು ಈ ರಾಜ್ಯದಲ್ಲಿ ಅಂತ ಅನ್ಕೊಂಡಿದೀವಿ, ಅದಕ್ಕೆ ನಮ್ಗೆ ಯಶಸ್ಸು ಸರಿಯಾದ ರೀತಿಯಲ್ಲಿ ಸಿಗ್ಲಿಲ್ಲ ಅಂತೇಳಿ ಅವ್ರು ಯಾವಾಗ್ಲೂ ಸಹ ಅವ್ರ ನೋವನ್ನ ಹೇಳ್ತಾ ಇರ್ತಾರೆ. ನಾನು ಇವತ್ತೇನು ಮಹಿಳೆಯರಲ್ಲಿ, ರಾಜ್ಯದ ಜನರಲ್ಲಿ, 6.5 ಕೋಟಿ ಕನ್ನಡಿಗರಲ್ಲಿ ನಾನು ಪಕ್ಷದ ಒಬ್ಬ ಬೆಂಗಳೂರು ನಗರದ ಜಿಲ್ಲಾ ಘಟಕದ ಅಧ್ಯಕ್ಷನಾಗಿ ಮನವಿ ಮಾಡ್ತಕ್ಕಂಥದ್ದು ಏನು, ಕುಮಾರಣ್ಣವರ ಆಶಾದಾಯಕ ಪೂಜ್ಯ ದೇವೇಗೌಡರು ಸಾಹೇಬ್ರು ಏನಿದ್ದಾರೆ, ಇವತ್ತು ಅನಿತಾ ಕುಮಾರಣ್ಣವ್ರು ಇವತ್ತು ಅವರು ಮಾತನಾಡಿದ್ರು.
ಆದ್ರೆ ನೀವೇನ್ ಮಾಡಿದಿರಿ? ನಮ್ಮ ರಾಜ್ಯದ ಫಿಸ್ಕಲ್ ಡೆಫಿಸಿಟ್ ಎಷ್ಟಿದೆ? 90,000 ಕೋಟಿ ರೀಚ್ ಆಗಿದೆ. ನಮ್ಮ ರಾಜ್ಯದ ರೆವಿನ್ಯೂ ಡೆಫಿಸಿಟ್ ಎಷ್ಟಿದೆ? ಕಳೆದ ವರ್ಷದ್ದು 19,000 ಕೋಟಿ ರೀಚ್ ಆಗಿದೆ. ಆ ರೆವಿನ್ಯೂ ಡೆಫಿಸಿಟ್ 19,000 ಕೋಟಿ ಇವತ್ತು ನೀವು ಎಲ್ಲಿಗೆ ಹಾಕಿದಿರಿ?
ಆ ನಿಟ್ಟಿನಲ್ಲಿ ಪಕ್ಷ ಅಧಿಕಾರಕ್ಕೆ ಬರ್ಬೇಕಾದ್ರೆ ರಾಜ್ಯದ 6.5 ಕೋಟಿ ಕನ್ನಡಿಗರು ಈ ಒಂದು ಪ್ರಾದೇಶಿಕ ಪಕ್ಷಕ್ಕೆ ಆಶೀರ್ವಾದ ಮಾಡಿದ್ರೆ ಇವೆಲ್ಲ ಕೆಲಸಗಳು ಸಹ ರಾಜ್ಯನೂ ಸಹ ಅತಿ ವೇಗವಾಗಿ ಪ್ರಗತಿಯನ್ನ ಕಾಣುತ್ತೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸಾಲ ತಗೊಂಡಿರೋದು ಸಾಲ ತೀರಿಸಲಿಕ್ಕೆ ಹೊರತುಪಡಿಸಿ ಅಭಿವೃದ್ಧಿಯ ದೃಷ್ಟಿಯಿಂದ ನೀವು ಯಾವುದೋ ಒಂದು ರೂಪಾಯಿ ಇವತ್ತು ಹೂಡಿಕೆ ಮಾಡಿಲ್ಲ. ಇಂಥ ಸಂಪತ್ಭರಿತವಾದಂಥ ನಾಡು, ಸಂಪತ್ಭರಿತವಾದಂಥ ರಾಜ್ಯ, ಕನ್ನಡಿಗರು ತೆರಿಗೆ ಮೂಲಕ ಕಟ್ತಕ್ಕಂಥ ಇಷ್ಟು ದೊಡ್ಡ ಮಟ್ಟದಲ್ಲಿ 2.5 ಲಕ್ಷ, 2,60,000 ಕೋಟಿಯಷ್ಟು ಇವತ್ತು.
ಅದಕ್ಕೆ ರಾಜ್ಯದ ಜನ ಆಶೀರ್ವಾದ ಮಾಡಬೇಕು.